Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಕುಕ್ಕಿಂಗ್ ರೆಸಿಪಿ ಅಲ್ಲ. ಸೊ ನೆಕ್ಕಲ್ಲಿ ಟ್ಯಾನ್ ಆಗಿರುತ್ತೆ ತುಂಬ ಜನಕ್ಕೆ, ಈ ಸರಗಳು ಹಾಕ್ಕೊಂಡು ಕತ್ತತ್ರ ಎಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದು ಎಷ್ಟೇ ಸರಿ ನಾವು ಉಜ್ಕೊಂಡಿದ್ರು ಕೂಡ ಅದು ಹೋಗಲ್ಲ. ಸೊ ಅದು ಹೇಗೆ ಹೋಗೋದು ಅಂತ ಇವಾಗ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ, ಮಾಡ್ಕೊಳ್ಳಿ ನೀವು ಕೂಡ, ತುಂಬ ಯೂಸ್ಫುಲ್ ಆಗುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನೋಡಿ, ನಾನು ಮೊದಲನೇದಾಗಿ ಒಂದು ಈನೋ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು ಎರಡು ತೊಗೊಳ್ಳಿ, ನನಗೆ ಸ್ವಲ್ಪನೇ ಸಾಕು, ಒಂದು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ನಾವು ಪೇಸ್ಟನ್ನು ಹಾಕ್ಕೊಳ್ಳೋಣ, ಕೋಲ್ಗೇಟ್ ಪೇಸ್ಟು. ನಾವು ಇಲ್ಲಿ 1 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ಒಂದು half table spoon cooking soda, ನೋಡಿ ಚಿಕ್ಕದಾಗಿ ಒಂದು ಸ್ಪೂನಲ್ಲಿ ಅರ್ಧ. ಈಗ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲ್ ಸೇರಿಸ್ಕೊಳ್ಳೋಣ, ಸ್ವಲ್ಪ ಮಾತ್ರ ಮಾಯಿಶ್ಚರೈಸರ್ಗೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ ಫಸ್ಟು, ಆಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ. ಆಯಿಲಲ್ಲಿ ನೀಟಾಗಿ ಪೇಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈನೋ ಪ್ಯಾಕೆಟ್ನ ಸೇರಿಸ್ಕೊಳ್ಳೋಣ. ಒಂದು ಶಾಶಿ ತೊಗೊಂಡಿದ್ದೀನಿ ನಾನು ಈನೋ ಪ್ಯಾಕೆಟು. ಲೆಮನ್ ಹಿಂಡ್ಕೊಳ್ಳೋಣ. ಒಂದು ಲೆಮನ್ ತೊಗೊಂಡಿದ್ದೀನಿ, ಅದನ್ನು ಹಿಂಡ್ಕೊಂಬಿಡೋಣ. ಅದರಲ್ಲಿ ಬೀಜಗಳೆಲ್ಲ ತೆಗಿಬೇಕು. ಅದರಲ್ಲಿ ಚಿಕ್ಕದು ಲೆಮೆನ್ನು, ಅದರಲ್ಲಿ ಜ್ಯೂಸೇ ಇಲ್ಲ, ಸ್ವಲ್ಪ ಚೆನ್ನಾಗಿ ಜ್ಯೂಸ್ ಇರೋದೇ ತೊಗೊಳ್ಳಿ. ಒಂದು ಲೆಮನ್ ತೊಗೊಳ್ಳಿ ಸಾಕು. ನಾನು ಚಿಕ್ಕದೇ ಇಲ್ಲಿ ಒಂದು ತೊಗೊಂಡಿದ್ದೀನಿ ಲೆಮೆನ್ನು. ನೋಡಿ ಈ ಥರ ಜ್ಯೂಸ್ ಕಮ್ಮಿ ಆದರೂ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಐತೆ. ಆ ಶೀಟ್ಸ್ ಎಲ್ಲ ತೆಕ್ಕೊಂಬಿಡಬೇಕು. ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ತುಂಬ ಜನಕ್ಕೆ ಈ ರೀತಿ ಪ್ರಾಬ್ಲಮ್ ಇರುತ್ತೆ, ನೆಕ್ ಹತ್ರ ಎಲ್ಲ ಫುಲ್ಲು ಬ್ಲ್ಯಾಕಾಗಿ ಒಂದು ರೀತಿ ಗಲೀಜು ಗಲೀಜಾಗಿರುತ್ತೆ. ಎಷ್ಟೇ ಸೋಪಾಗಿ ಉಜ್ಕೊಂಡಿದ್ರು ಅದು ಹೋಗಲ್ಲ. ಸೊ ತುಂಬ ಟ್ಯಾನ್ ಆಗಿರುತ್ತೆ. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವಾಗ ಇದರಲ್ಲಿ ಶೀಟ್ಸ್ ಇದೆ ನೋಡಿ, ಇದ್ರಲ್ಲಿ ತೆಗೆದು ಬಿಡೋಣ. ನಾವು ಈನೋ ಎಲ್ಲ ಹಾಕಿದ್ದೀವಲ್ಲ, ಸೊ ಈ ಥರ ನೊರೆ ಬರ್ತಾ ಇರುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲಿ. ಈಗ ನೋಡಿ ಒಂದು ಬೌಲ್ ಫುಲ್ ಆಗಿಬಿಟ್ಟಿದೆ ನೊರೆ ಬಂದುಬಿಟ್ಟು. ಈಗ ನಾವು ಬೇಗ ಅಪ್ಲೈ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಹಚ್ಕೋತಾ ಇದ್ದೀನಿ ಈ ರೀತಿ. ನನಗೂ ಈ ರೀತಿ ಎಲ್ಲ ಇರುತ್ತೆ. ಸೊ ತುಂಬ ದಿನದಿಂದ ಟ್ರೈ ಮಾಡೋಣ ಅನ್ಕೊತಾ ಇದ್ದೆ, ಮಾಡೋ ಟೈಮ್ ಇರಲಿಲ್ಲ. ಕೂಲಾಗಿರುತ್ತೆ ತುಂಬ. ಫಸ್ಟ್ ಅಪ್ಲೈ ಚೇ.
ಈಗ ಚೆನ್ನಾಗಿ ನೀಟಾಗಿ ನಾವು ಕ್ರೀಮ್ ಅಪ್ಲೈ ಮಾಡಿಕೊಂಡು ಉಜ್ಕೋಬೇಕು. ಪವರ್ ಕಟ್ಟಾಯಿತು.
చేసింది.
ಒಂದು 5 ನಿಮಿಷ ಬಿಟ್ಟು ಮತ್ತೆ ಅನ್ನ.
ఆన్లోనే ఉంది.
ಈಗ ಒಂದು 5 ನಿಮಿಷ ಬಿಟ್ಟು ಮಸಾಜ್ ಮತ್ತೆ ಇನ್ನೊಂದು ಸರಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಇನ್ನೊಂದು ಸರಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಇದೇ ರೀತಿ ನಾವು ಆಮೇಲೆ ಮತ್ತೆ ನಾವು ಅದನ್ನು ಕ್ಲೀನಾಗಿ ಒರೆಸ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಬಿಡಬೇಕು ಚೆನ್ನಾಗಿ ಸ್ವಲ್ಪ ಡ್ರೈ ಆಗೋದಕ್ಕೆ. ಆಮೇಲೆ ನಂತರ ನಾವು ಅದನ್ನು ವಾಶ್ ಒಂದು ವೆಟ್ ಕ್ಲಾತ್ ತಗೊಂಡು ನೀಟಾಗಿ ಒರೆಸ್ಕೊಂಡ್ರೂ ಆಗುತ್ತೆ. ನ್ಯಾಪ್ಕಿನ್ ತುಡುಸ್ತಾವ? ನ್ಯಾಪ್ಕಿನ್
చెప్పు.
ವೆಟ್ ಕ್ಲಾತ್ ತಗೊಂಡು ಈ ರೀತಿ ನೀಟಾಗಿ ಒರೆಸ್ಕೋಬೇಕು. ಈ ರೀತಿ ವಾರದಲ್ಲಿ ಒಂದು ಸರಿ ಮಾಡ್ಕೊತಾ ಇದ್ದರೆ ಫುಲ್ ಪರ್ಫೆಕ್ಟಾಗಿ ಕ್ಲಿಯರಾಗಿ ನಿಮಗೆ ಬ್ಲ್ಯಾಕ್ ಅನ್ನೋದು ಇರಲ್ಲ ನೆಕ್ ಹತ್ರ. ಒನ್ ಟೈಮಿಗೆ ಸುಮಾರಾಗಿ ನಮಗೆ ಸ್ವಲ್ಪ ರಿಸಲ್ಟ್ ಬಂದಿರುತ್ತೆ. ಒಂದು 2-3 ಟೈಮ್ ನೀವು ಮಂತ್ಲಿ ಒಂದು 3 ಟೈಮ್ಸು 2 ಟೈಮ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾವ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೂ ಇರೋದಿಲ್ಲ. ಇಲ್ಲಾಂದರೆ ಮಂತ್ಲಿ ಮಂತ್ಲಿ ಪಾರ್ಲರಲ್ಲಿ ಹೋಗಿ ಕೂತ್ಕೋಬೇಕಾಗತ್ತೆ. ಇಲ್ಲಾಂದರೆ ಹಾಗೇ ಇರಲಿ ಅನ್ನೋರು ಹಾಗೇ ಇರ್ತಾರೆ. ಓಕೆ.